ಇನ್ನು ಇದಾದಮೇಲೆ ಇನ್ನೇನು ಮಾಡಬೇಕಂದ್ರೆ ಸ್ವಲ್ಪ ಎಕ್ಸಸೈಸ್ ಮಾಡೋಣ. ಅದು ಹೆಂಗೆ, ಸ್ವಲ್ಪ ಹಿಂದೆ ಕೈ ಕಟ್ಟಬೇಕು, ಹಿಂಗೆ ಈ ಥರ ಕೈ ಕಟ್ಟಿ, ಈ ಥರ ಕೈ ಕಟ್ಟಿ ಆಮೇಲೆ ಬೆಂಡ್ ಆಗಬೇಕು ನೋಡಿ. ಉಸಿರು ತಗೊಳ್ಳಿ, ಫಸ್ಟ್ ಉಸಿರು ತಗೋಬೇಕು ಈ ಥರ ಉಸಿರು ತಗೊಳ್ಳಿ, ಹಿಂದಕ್ಕೆ ಬೆಂಡಾಗಿ ಪೂರ್ತಿ ಹಿಂದಕ್ಕೆ, ಮತ್ತೆ ಮುಂದಕ್ಕೆ. ಕಾಲು ಸ್ಟ್ರೈಟ್ ಆಗಿರಬೇಕು, ಈ ಕೈಗಳು ಹಿಂದಕ್ಕೆ. ಇದರಲ್ಲಿ ನಿಮ್ಮ ಬ್ಯಾಕ್ ಸಯಾಟಿಕಾ ಪ್ರಾಬ್ಲಮ್ಸ್ ಭಾಳಷ್ಟು ಕಮ್ಮಿ ಆಗ್ತವೆ. ಆಮೇಲೆ ಉಸಿರು ಜಾಸ್ತಿ ಈ ಚೆಸ್ಟಕ್ಕೆ ಹೋಗುತ್ತೆ. ಯಾವಾಗ ಉಸಿರು ಜಾಸ್ತಿ ಈ ಚೆಸ್ಟ್ ಕಡೆ ಹೋಗಿದೆಯೋ ಆವಾಗ ನಿಮಗೆ ಆ ಶ್ವಾಸಕೋಶಗಳು ಹೆಲ್ತಿಯಾಗಿರ್ತವೆ, ವೈರಸ್ಗಳು ಜಾಸ್ತಿ ಬರೋದಿಲ್ಲ. ಇದಾದಮೇಲೆ ಸ್ವಲ್ಪ ಇನ್ನೊಂದು ಮಾಡೋಣ ಈ ಥರ ನೋಡಿ. Very very simple exercise. ಹಿಂದಕ್ಕೆ ಈ ಈ ಈ ಭಾಗ ಹಿಂದಕ್ಕೆ ಹೋಗ್ಬೇಕು, ಪೂರ್ತಿ ಗಾಳಿ ತಗೊಳ್ತಾ ಇರ್ಬೇಕು ನೋಡಿ, ಬಿಡಬೇಕು. ಅಂದರೆ ನಿಮಗೆ ಈ ಇಲ್ಲಿ ಗಾಳಿ ಜಾಸ್ತಿ ಹೋಗುತ್ತಲ್ವ, ಇಲ್ಲಿ ಅನಾಹತ ಚಕ್ರ ಇರುತ್ತೆ, ಅದೂ ಆಕ್ಟಿವೇಟ್ ಆಗುತ್ತೆ, ಅದ್ಭುತವಾಗಿ ನಿಮಗೆ ರಿಲೀಫ್ ಸಿಗುತ್ತೆ ನೋಡಿ. ಇದೆಲ್ಲ ವೆಯ್ಟ್ ಲಾಸ್ಗೆ, ಆಮೇಲೆ BPಗೆ ಮಾಡ್ಕೊ ಕಮ್ಮಿ ಆಗುತ್ತೆ, ಕಂಪ್ಲೀಟ್ ಹೆಲ್ತ್ ಚೆನ್ನಾಗಾಗುತ್ತೆ ನೋಡಿ. ಪ್ರಾಣಾಯಾಮ ಆಗ್ತಾ ಇದೆ, ಆಸನ ಆಗ್ತಾ ಇದೆ, ಉಸಿರು ತಗೊಳ್ತಾ ಇದ್ದೀರಾ, ಮನಸ್ಸು ಅಲ್ಲೇ ಇದೆ. ಆಮೇಲೆ ಇಲ್ಲಿ ಶೋಲ್ಡರ್ಸ್ ಮಸಲ್ಸ್ ಇವೆಲ್ಲ ಆಕ್ಟಿವೇಟ್ ಆಗ್ತಾ ಇದೆ. ಇದಾದಮೇಲೆ ಇದು ಅಟ್ಲೀಸ್ಟ್ ಮಿನಿಮಮ್ 10 ಟೈಮ್ಸ್ ಮಾಡಿ. 10 ಟೈಮ್ಸ್ ಮಿನಿಮಮ್, ಯಾವ ಎಕ್ಸಸೈಸ್ ಮಾಡಿದ್ರು ಮಿನಿಮಮ್ 10 ಟೈಮ್ಸ್ ಮಾಡಬೇಕು. ಅದು ಮಾಡಿದರೆ ಬೆನಿಫಿಟ್ ಜಾಸ್ತಿ ಸಿಗುತ್ತೆ.